ಸುಮಾರು ಸತಿ ನಮಗೂ ಒಂದು ಡಿಸಿಷನ್ ಮಾಡೋದಕ್ಕೆ ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ, ಮಾಡ್ಲಾ ಬೇಡ, ಬೇಕಾ ಬೇಡ, ಆಗುತ್ತಾ ಆಗಲ್ಲ. ಸೊ ಆ ಒಂದು ಕ್ಲಾರಿಟಿ ನಾವು ಇದರಿಂದ ತಗೋಬೋದು ಅಂತ ಅನ್ಕೊಂಡಿದ್ದೀನಿ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬರೀ ಪೆಂಡುಲಮ್ ಬರೀ ಒಂದು ಲೌಕಿಕಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಲೌಕಿಕಕ್ಕೆ ಸಂಬಂಧಪಟ್ಟಿದ್ದು. ಬರೀ ಆರೋಗ್ಯ ಟ್ರೀಟ್ ಮಾಡೋದು ಮಾತ್ರ ನೀವು ನೋಡ್ತಾ ಇರ್ತೀರಾ, ಇದು ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ. ನಮ್ಮ ಮನಸ್ಸನ್ನು ಹೈಯರ್ ಸೆಲ್ಫ್ ಅಂತ ಹೇಳ್ತೀವಿ, ಉಚ್ಚಾತ್ಮಕ್ಕೆ ಲಿಂಕ್ ಮಾಡಿ ನಮಗೆ ಎಷ್ಟೋ ಗೈಡೆನ್ಸ್ ಕೊಡುತ್ತದು. ಹಾಗಾಗಿ ಇದಕ್ಕೆ ಕಲ್ತ್ಕೊಂಡ್ಮೇಲೆ ಮಾತ್ರ ನೀವು ಖಂಡಿತ ಇದನ್ನು ಬಿಡೋದೇ ಇಲ್ಲ. ಅದು ಅಷ್ಟು ಆಶ್ಚರ್ಯಕರವಾದ ರಿಸಲ್ಟ್ಗಳನ್ನು ನೀವು ನೋಡ್ತಾ ಹೋಗ್ತಾ ಇರ್ತೀರ.
ಸೂಪರ್. ಅದೇ ನಾನು ಸುಮಾರು ನಮ್ಮ ಫ್ರೆಂಡ್ಸನ್ನ ನೋಡಿದ್ದೀನಿ, ಏನನ್ನ ಕೇಳಿದ ತಕ್ಷಣ ನಾಳೆ ಹೇಳ್ತೀನಿ ಸರ್, ನಾವು ಒಂದ್ಸತಿ ಪೆಂಡುಲಮ್ ಡ್ರೌಸ್ ಮಾಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಿನಗೆ ಅಂತಾರೆ. ಅಂದ್ರೆ ಪ್ರತಿಯೊಂದು ಡಿಸಿಷನ್ಸ್ನ ಅವರು ಪೆಂಡುಲಮ್ ಇಂದ ತಗೋತಾ ಇರ್ತಾರೆ.
ಹೌದು, ಎಷ್ಟೋ ಸತಿ ಜೀವನದಲ್ಲಿ ಒಂದು ದ್ವಂದ್ವ ಬಂದ್ಬಿಡುತ್ತೆ, ಅದು ಮಾಡ್ಲಾ ಇದು ಮಾಡ್ಲಾ ಅಂತ. ಅಂಥ ಟೈಮಲ್ಲಿ ಮನುಷ್ಯರುಗಳನ್ನ ಡಿಪೆಂಡ್ ಆಗೋದಕ್ಕಿಂತ ಇಂತಹ ಒಂದು ದಿವ್ಯ ಶಕ್ತಿ ಇರುವಂತಹ ಒಂದು ಪೆಂಡಲಮ್ನ ಕೇಳಿದಾಗ ನಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿ ಕ್ಷಣದಲ್ಲೂ ಕೂಡ ನಾವು ನಮಗೆ ನಾವೇ ಎನರ್ಜಿ ಕೂಡ ಕೊಟ್ಕೋಬೋದು ಇದರಲ್ಲಿ, ಯಾವುದೇ ಔಷಧಿ ಇಲ್ಲದೇನೆ.
ಸೂಪರ್.